2014ರಲ್ಲಿ ಏನಾಯ್ತು? ಅಧಿಕಾರಕ್ಕೆ ಬರೋ ಮೊದಲು ಮೋದಿ ದೊಡ್ಡ ಪ್ರಮಾಣದ ಉದ್ಯೋಗಾವಕಾಶದ ಬಗ್ಗೆ, ವಾರ್ಷಿಕ ಕೋಟಿ ಕೋಟಿ ಉದ್ಯೋಗಗಳ ಬಗ್ಗೆ ಹೇಳಿದ್ರು.
मेरे कांकेर के भाइयों बहनों, मुझे बताइए कि हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में 15-20 लाख रुपए यूं ही मिल जाएगा।
ಕಪ್ಪು ಹಣ ಇಲ್ಲವಾಗಿಸುವಂತಹ ವಿಚಾರ ಆಯಿತು. ಅಧಿಕಾರಕ್ಕೆ ಬಂದ ಬಳಿಕ ಸ್ವಾಮಿನಾಥನ್ ಸೂತ್ರದನ್ವಯ MSP ತರುವಂತಹ ಮಾತನ್ನ ಹೇಳಲಾಗಿತ್ತು. Make in India, startup India ಅಂತ ಹಲವು ಕಾರ್ಯಕ್ರಮಗಳು ದೇಶದ ಆರ್ಥಿಕತೆ ಮತ್ತು ಜೀವನ ಮಟ್ಟವನ್ನ ಬದಲಿಸಬಲ್ಲುವಂತಾಗಿದ್ವು. ಆದ್ರೆ ಅದಾದ ಬಳಿಕ ಎಲ್ಲವೂ ಸುದ್ದಿ ಆಗೋದಿಕ್ ಮಾತ್ರನೇ ಸೀಮಿತ ಆಯ್ತು. ಆ ಎಲ್ಲ ಕಾರ್ಯಕ್ರಮಗಳು ಏನಾದ್ವು? ಆಯಾ ಸಚಿವಾಲಯಗಳ ವಾರ್ಷಿಕ ವರದಿಗಳು ಕೂಡ ಅವುಗಳ ಬಗ್ಗೆ ಹೇಳಲಿಲ್ಲ. ಬೇಟಿ ಬಚಾವೋ ಕೂಡ ಅಷ್ಟೇ ಮಹತ್ವದ್ದಾಗಿತ್ತು. ಆದ್ರೆ ಅದರ 80%ರಷ್ಟು ಪಾಲನ್ನ ಪ್ರಚಾರಕ್ಕೆ ಮಾತ್ರನೇ ಬಳಸ್ಕೊಳ್ಳಲಾಯಿತು. ಬೆಲೆ ಏರಿಕೆ ಸನ್ನಿವೇಶದಲ್ಲಿ ನಾವೆಲ್ಲಿದ್ದೇವೆ? ವರ್ಷಗಳ ಲೆಕ್ಕ ಏನ್ ನೋಡ್ಬೇಕಾಗಿಲ್ಲ. 2023ರ ನವೆಂಬರ್ನಿಂದ ಫೆಬ್ರವರಿವರೆಗಿನ 4 ತಿಂಗಳಲ್ಲಿ ಏರಿಕೆ ಆಗಿರುವಂತಹ ಬೇಳೆ, ತರಕಾರಿ, ಸಕ್ಕರೆ ಅಂತ ದಿನನಿತ್ಯದ ಬಳಕೆಯ ವಸ್ತುಗಳ ಬೆಲೆಯನ್ನ ನೋಡಿದ್ರೆ ಸಾಕು, ನಮಗ್ ಗೊತ್ತಾಗುತ್ತೆ. ಕೋವಿಡ್ ಮೊದಲು ಗ್ರಾಮೀಣ ಭಾಗದಿಂದ ನಗರ ವಲಯಕ್ಕೆ ದೊಡ್ಡ ಸಂಖ್ಯೆಯ ವಲಸೆ ಆಯಿತು. ಆದ್ರೆ ಅಲ್ಲಿ ಅವರ ನಿರೀಕ್ಷೆಗೆ ತಕ್ಕ ಹಾಗೆ ಏನೂ ಆಗದೆ ಮರಳಿದ್ರಿಂದಾಗಿ ನರೇಗಾಕ್ಕೆ ದೊಡ್ಡ ಬೇಡಿಕೆ ಬಂತು. 2022ರ ಆರಂಭದಲ್ಲಿ ರೈಲ್ವೆಯಲ್ಲಿನ 35,000 ತಾಂತ್ರಿಕೇತರ ಹುದ್ದೆಗಳಿಗೆ ಉತ್ತರ ಪ್ರದೇಶ, ಬಿಹಾರದ ಯುವಕರು ಪೈಪೋಟಿಗಿಳಿದಿದ್ರು. 1 ಕೋಟಿ 25 ಲಕ್ಷ ಯುವಕರು ಪರೀಕ್ಷೆಯನ್ನ ಬರೆದಿದ್ರು. ನಿರುದ್ಯೋಗದ ಗಂಭೀರತೆ ಎಂಥದ್ದು ಅನ್ನೋದು ಇಲ್ಲಿ ನಮಗೆ ಕಾಣಿಸುತ್ತೆ. ಉತ್ತರ ಪ್ರದೇಶ, ಬಿಹಾರ, ಛತ್ತೀಸ್ಗಢ, ಹರಿಯಾಣದ ಜನರು ಗಾಜಾಕ್ಕೆ ಉದ್ಯೋಗಕ್ಕಾಗಿ ಹೋಗ್ತಾ ಇದ್ದಾರೆ. ಇಲ್ಲಿನ ನಿರುದ್ಯೋಗದ ಸ್ಥಿತಿಯಿಂದಾಗಿ ತಪ್ಪಿಸಿಕೊಳ್ಳೋದಕ್ಕೆ ಅವ್ರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ವಿಶ್ವದಲ್ಲೇ ದೊಡ್ಡ ಪ್ರಮಾಣದಲ್ಲಿ ಯುವಕರಲ್ಲಿನ ನಿರುದ್ಯೋಗ ಭಾರತದಲ್ಲಿದೆ. ಅತಿ ಹೆಚ್ಚು ಯುವಕರು ನಿರುದ್ಯೋಗಿಗಳಾಗಿದ್ದು ಅಂಥವರ ಪ್ರಮಾಣ 24%ರಷ್ಟಿದೆ. ನೆರೆಯ ಬಾಂಗ್ಲಾದೇಶದಲ್ಲಿನ ಸ್ಥಿತಿಯೇ ತೀರಾ ಉತ್ತಮ ಇದ್ದು ಅಲ್ಲಿ 10%ರಷ್ಟು ಯುವಕರು ಮಾತ್ರನೇ ನಿರುದ್ಯೋಗ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ದೇಶದಲ್ಲಿ 82 ಕೋಟಿ ಜನರಿಗೆ ಉಚಿತ ಪಡಿತರ ವಿಸ್ತರಿಸೋದಿಕ್ಕೆ ಸರ್ಕಾರ ಯಾಕೆ ನಿರ್ಧಾರ ಮಾಡಿದೆ ಅಂದ್ರೆ ಅಷ್ಟರ ಮಟ್ಟಿಗೆ ಸ್ಥಿತಿ ಶೋಚನೀಯವಾಗಿದೆ. ಆಹಾರ ಸಾಮಗ್ರಿಗಳನ್ನೇ ಖರೀದಿಸಲಾರದಂತಹ ಸ್ಥಿತಿ ಇದೆ ದೇಶದಲ್ಲಿ.